ಎಲ್ಲ ಈ ಕಡೆ ಬನ್ನಿ, ಹಿಂದೆ ಯಾಕೆ ನಿಂತಿದ್ದೀರಾ? ಈ ಕಡೆ ಬನ್ನಿ, ಪ್ರೇಮಕ್ಕೆ ಬನ್ನಿ, ಪ್ರೇಮಕ್ಕೆ ಬನ್ನಿ, ಜನ ಕಾಣಬೇಕು.
ಎಲ್ರು ಬರ್ರೋ ಈ ಸೈಡು.
ಹಿಂದೆ ಬನ್ನಿ, ಬನ್ನಿ ಬ್ರದರ್ಸ್ ಎಲ್ಲರೂ ಬನ್ನಿ, ಹಿಂದೆ ಬನ್ನಿ.
ನಮ್ಮಿಂದ ಬನ್ನಿ. ಬ್ರೋ, ಮೈಕ್ ಇಟ್ಕೊಂಡಿದ್ದೀನಿ ಕೈಲಿ.
ಧನುಷ್ ಎಲ್ಲೋಗ?
ಇಲ್ಲೇ ಇದ್ದೀನಿ, ಇಲ್ಲೇ ಇದ್ದೀನಿ, ಇಲ್ಲೇ ಇದ್ದೀನಿ.
ನೀ ಬಾ, ನೀನು ಯಾಕೆ ಅಲ್ಲೋಗಿದ್ಯಾ? ಬಾ ಇಲ್ವಾ?
ಬ್ರೋ, ನಿನ್ ಫೋಟೋ, ಈ ಫೋಟೋ ಯಾರನ್ನ ಹಿಂದೆ ಇಟ್ಕೊಳ್ರಪ್ಪ. ಇದು ಕ್ಯಾಮ್ರಾ ಕಾಣಿಸಿ ಕಾಣಿಸಿ ಮಾಡಿ. ಇಲ್ಲ, ನಾವು ಯಾರ ಮೇಲೂ ದ್ವೇಷಕ್ಕೆ ನಾವು ಬಂದಿಲ್ಲ, ಹೇಳ್ಬಿಡಿ ಫಸ್ಟ್.
ಮಾತಾಡು ಧನುಷ್, ಮಾತಾಡು, ಮಾತಾಡಿ ಧನುಷ್.
ಇಲ್ಲ ಇಲ್ಲ, ಫಸ್ಟ್ ನೀವು ಮಾತಾಡಿ. ನಾನು ಲಾಸ್ಟಲ್ಲಿ ಒಂದು ಬೈಟ್ ಮಾತಾಡ್ತೀನಿ, ಲಾಸ್ಟಲ್ಲಿ ಒಂದು ಬೈಟ್ ಮಾತಾಡ್ತೀನಿ, ಮಾತಾಡಿ.
ಹಿಡ್ಕೊಳ್ಳಿ, ಹೇಳಿ ಹೇಳಿ ಹೇಳಿ, ಏನೋ ಕೇಳ್ತಿದ್ರಲ್ಲ
ಕೇಳಿ ಸರ್.
ನೋಡಿ. ಸಿನಿಮಾ ಈಗ ಡಿಸ್ಟ್ರಿಬ್ಯೂಟ್ರು ಮಾಡಿ ನಮಗೆ ಅಭಿಮಾನಿಗಳು ಬೇಕನ್ನೋ ರೀತಿ ಬಿಟ್ಟಿದ್ದಿದ್ರೆ ಎಲ್ಲರ ಅಭಿಮಾನಿಗಳು ಸಿನಿಮಾ ನೋಡ್ತಾಯಿದ್ವಿ. ಇದು ಯಾರು ರಿಲೀಸ್ ಮಾಡಿದಾರಲ್ಲ ಅವ್ರು ನೋಡೋಕ್ಕೆ ಅಂತಲೇ ಸಿನಿಮಾ ಮಾಡ್ಕೊಂಡಿದ್ದಾರೆ, ಅವರೇ ನೋಡಲಿ. ಯಾಕೆಂದರೆ ನಮ್ಮ ಬಾಸು ಅಂದರೆ ಅದೊಂದು ಕ್ರೈಸ್ ಇದೆ, ಅದು ಎಕ್ಸ್ಟ್ರಾಡಿನರಿ. ಅದನ್ನು ನೀವು ಕರಿಯ ಸಿನಿಮಾಲ್ಲಿ ನೋಡಿದ್ದೀರಾ, ನವಗ್ರಹಲ್ಲಿ ನೋಡಿದ್ದೀರಾ, ಆ ಕ್ರೈಸ್ ಏನಂತ. ಇದು ಏನಾಗಿದೆ ಅಂದರೆ, ಈಗ ಅಪ್ಪು ಸರ್ ಸಿನಿಮಾ ಬರ್ತಾಯಿದೆ. ಆ ಸಿನಿಮಾ ಬಂದಾಗ ಯಾರು ಅಭಿಮಾನಿಗಳು ನಾವೇನು ಕೇಳ್ಕೊಂಡಿಲ್ಲ, ಈ ಸಿನಿಮಾ ಕೊಡ್ರಿ ನಮಗೆ, ಈ ಸಿನಿಮಾ ಬೇಕು ಅಂತ ನಾವು ಯಾರು ಕೇಳ್ಕೊಂಡಿಲ್ಲ ಸಿನಿಮಾನ. ಇನ್ನೊಂದು, ಈ ಸಿನಿಮಾ ಯಾವ ಪ್ರಮೋಷನು ಮಾಡಿಲ್ಲ, ಯಾವುದಿಲ್ಲ, ಮತ್ತೊಂದಿಲ್ಲ, ಯಾರಿಗೂ ರೀಚ್ ಇಲ್ಲ. ಅದೊಂದು ಎರಡನೇದು. ಇನ್ನೊಂದೇನೆಂದರೆ, ಈ ಡೇಟಿಗೆ ನಮಗೆ ಸಿನಿಮಾ ಬೇಕಿತ್ತಾ? ಜನ ಏನು ತಿಳ್ಕೊಂತಾರೆ ಹೇಳಿ? ದರ್ಶನ್ ಅಂದಿದ ತಕ್ಷಣವೇ, ದರ್ಶನ್ ಅಭಿಮಾನಿಗಳು ಅಂದಿದ ತಕ್ಷಣವೇ ಒಂದು ರೋಷಲ್ಲಿ ನೋಡ್ತಾರೆ. ನೋಡಪ್ಪ ದರ್ಶನ್ ಫ್ಯಾನ್ಸ್ ಹಿಂಗೆ ಎಲ್ಲದಕ್ಕೂ ಎದುರು ಬರ್ತಾರೆ, ಎಲ್ಲದಕ್ಕೂ ಇದು ಮಾಡ್ತಾರೆ. ಇದಕ್ಕೆಲ್ಲ ಕಾರಣ ಯಾರು ಅನ್ನೋ ಜನಗಳಿಗೆ ಗೊತ್ತಾಗಬೇಕಲ್ಲ, ಯಾರು ಇದೆಲ್ಲ ಮಾಡ್ತಾ ಇರೋದು? ಇದೇನೋ ಉರಿಯ ಬೆಂಕಿಗೆ ತುಪ್ಪ ಒಯ್ದ್ರಂತಲ್ಲ, ಆ ಪಾಪ ನಮ್ಮ ಹುಡುಗ ಹೇಳ್ದಾಗ ಅದೇ ಆ ಥರ ಆಗುತ್ತೆ ಇದು. ಬೆಂಕಿಲಿ ಅದನ್ನು ಸಾಧ್ಯದಷ್ಟು ಆರಿಸ್ಬೇಕು. ಬಟ್ ನಾವು ಹೇಳೋದಷ್ಟೇ, ನಮ್ಮ ಬಾಸು ವ್ಯಕ್ತಿತ್ವ ಹೇಗೆ ಅಂದರೆ ಮಗುವಂಥ ಮನಸ್ಸು. ಅವ್ರನ್ನ ಮಿಸ್ಯೂಸ್ ಮಾಡ್ಕೊತೀನಂದ್ರೆ ಅಭಿಮಾನಿಗಳ ಸಾಮ್ರಾಜ್ಯ ನಾವಿದ್ದೀವಿ, ನಾವು ಯಾವತ್ತೂ ಮಿಸ್ಯೂಸ್ ಮಾಡ್ಕೊಳಕ್ಕೆ ಬಿಡಲ್ಲ. ಯಾಕೆ ಅಂತ ಕೇಳಿ, ಈಗ ನಾವು ಯಾರು ಅಭಿಮಾನಿಗಳು ಈ ಸಿನಿಮಾ ರಿಲೀಸ್ ಮಾಡಿ ನಾವು ಬೇಕು, ಈ ಡೇಟಿಗೆ ಅಪ್ಪು ಸರ್ ಎದುರುಗಡೆ ಸಿನಿಮಾ ಬೇಕು ಅಂತ ನಾವು ಯಾರೂ ಕೇಳಿಲ್ಲ. ಅದು ನಮಗೆ ಬೇಕಾಗಿ ಇರಲಿಲ್ಲ. ನಮ್ಮ ಬಾಸ್ಗೆ ಕನ್ನಡ ಸಿನಿಮಾ ಫಸ್ಟು. ಆ ಸಿನಿಮಾಗಳಿಗೆ ಯಾವತ್ತೂ ಎದುರು ಬಂದು ಮಾತಾಡೋದು. ನಮ್ಮ ಸಿನಿಮಾಗಳಿಗೆ ಎಲ್ಲರೂ ಎದುರು ಬರ್ತೀವಿ, ಆ ಡೇಟಿಗೆ ಡೆವಿಲ್ ಆಪೋಸಿಟ್ ಬರ್ತೀವಿ ಅಂತಾರೆ. ಬಟ್ ನಾವು ಎಲ್ಲಾದರೂ ಡಿ ಬಾಸ್ ಅಭಿಮಾನಿಗಳಾಗಲಿ, ನಮ್ಮ ಬಾಸ್ ಆಗಲಿ ಎಲ್ಲಾದರೂ ಹೇಳಿದ್ದುಂಟಾ, ನಾವು ಕನ್ನಡ ಸಿನಿಮಾ ವಿರುದ್ಧ ಬರ್ತೀವಿ, ಕನ್ನಡ ಸಿನಿಮಾ ಎದುರುಗಡೆ ಬಿಡ್ತೀವಿ ಅಂತ? ಆ ರೀತಿ ಹೇಳ ಪರಭಾಷೆ ಸಿನಿಮಾಗಳಿಗೆ ಎದುರು ಬಿಡ್ತೀವಿ, ತಾಕತ್ತಿದ್ದವ್ರು ಬರ್ಬೋದು. ಬೇರೆ ಲ್ಯಾಂಗ್ವೇಜ್ ಸಿನಿಮಾಗಳು, ಅದು ಹಾಲಿವುಡ್ ಆಗಿರಲಿ ಬಾಲಿವುಡ್ ಆಗಿರಲಿ, ಎಂಥ ನಟನೇ ಇರಲಿ, ಅಂಥ ಸಿನಿಮಾ ವಿರುದ್ಧ ನಾವು ಬರ್ತೀವಿ. ಡಿ ಬಾಸ್ ಬ್ರ್ಯಾಂಡ್ ಕರ್ನಾಟಕದಲ್ಲಿ ಅಷ್ಟು ಹಂಗಿದೆ ಬ್ರ್ಯಾಂಡ್ ಗತ್ತು. ಎಂತೆಂಥ ಸಿನಿಮಾಗಳು ಆಪೋಸಿಟ್ ಬಂದಿದ್ದೀವಿ ನಾವು ಪರಭಾಷೆ ಸಿನಿಮಾಗಳಿಗೆ. ಕನ್ನಡ ಸಿನಿಮಾ ಅಂದಾಗ ನಮ್ಮ ಬಾಸು ಬರೋಲ್ಲ, ಅಭಿಮಾನಿಗಳು ನಾವು ಸಪೋರ್ಟ್ ಮಾಡಲ್ಲ.
ಬಟ್ ಎಲ್ಲೋ ತುಂಬ ಬೇಜಾರಿದೆ, ಬೇಸರ ಇದೆ. ಯಾರೇ ಏನೇ ಮಾಡಿದ್ರು ನಮ್ಮ ಬಾಸ್ದು ಏನಾದರೂ ಹೆಸರು ಬೀಳಿಸ್ತಕ್ಕಂಥದ್ದು, ಆಮೇಲೆ ಇನ್ನೊಂದು ಕ್ರೈಸ್ ಕಮ್ಮಿ ಮಾಡ್ಕೊಂಥದ್ದು, ಅದು ಯಾವನಪ್ಪನ ಕೈಲೂ ಸಾಧ್ಯ ಇಲ್ಲ. ಅದು ಈಗಲ್ಲ, ಈಗಗಳು ಕಳೆದ್ರೂ ಅದನ್ನು ಕಮ್ಮಿ ಆಗಲ್ಲ, ಅದು ಪ್ರತಿದಿನ ಬೆಳೀತಾನೆ ಹೋಗುತ್ತೆ. ಏನಂದರೆ ನಾನು ಹೇಳೋದು, ಡಿಸ್ಟ್ರಿಬ್ಯೂಟ್ರ್ ಆಗಿರಲಿ ಯಾರೇ ಆಗಿರಲಿ, ನೆಕ್ಸ್ಟ್ ಟೈಮ್ ನೋಡಿ ಸ್ವಾಮಿ, ನಮ್ಮ ಬಾಸ್ ಸಿನಿಮಾ ಯಾವುದಾದ್ರೂ ನೀವು ರಿಲೀಸ್ ಮಾಡಿ, ಮಾಡಿದಾಗ ಒಂದು ಡಿ ಕಂಪ್ನಿಯಿಂದ ನಮಗೆ ಬರಬೇಕು, ಇನ್ನೊಂದು ನಮ್ಮ ಬಾಸ್ ಕಡೆಯಿಂದ ಅಪ್ಡೇಟ್ ಬರಬೇಕು. ಆವಾಗಲೇ ನಾವು ಅಭಿಮಾನಿಗಳು ಬಂದು ಸಿನಿಮಾ ನೋಡೋದು, ಇಲ್ಲ ಅಂದರೆ ಇಲ್ಲ.
ಏನಮ್ಮ ಅದು ಸಮಸ್ಯೆ?
ಸರ್ ಹೇಳಿ, ಈಗ ಸಮಸ್ಯೆ ಏನಿಲ್ಲ ಸರ್. ಈಗ ಈ ಡೇಟ್ಗೆ ನಮಗೆ ಸಿನಿಮಾ ಬೇಕಾಗಿರಲಿಲ್ಲ ಸರ್. ಯಾಕೆಂದರೆ ಅಪ್ಪು ಸರ್ ಬಂದಿದೆ, ಅಪ್ಪು ಸರ್ ಸಿನಿಮಾ ಬಂದಿದೆ ಇವಾಗ.
ಇವಾಗ ಈಗ
ಈಗ ಈ ಡೇಟ್ಗೆ ಯಾಕೆಂದರೆ ಬೇಕು ಅಂತ ಕಾಂಟ್ರವರ್ಸಿ ಆಗುತ್ತೆ ಸರ್. ಈಗ ನೋಡಿ, ಆ ವಿರುದ್ಧ ಬಂದರು ಸರಿ,
ನೀವು ಹೇಳೋದು ಅರ್ಥ ಇಲ್ಲ ನನಗೆ
ಸರ್, ಈಗ ಮೂವಿ ಬಿಟ್ಟಿದ್ದಾರೆ, ಕರಿಯ ಮೂವಿ ಇವತ್ತು.
ಇವಾಗ. ಹಾಂ ಹಾಂ,
ನಮ್ಗೆ ಡೇಟಿಗೆ ಬೇಕಿರಲಿಲ್ಲ, ಯಾಕಂದ್ರೆ ಇಡೀ ಕರ್ನಾಟಕದಲ್ಲಿ ಅಪ್ಪು ಮೂವಿ ಓಡ್ತೈತೆ, ಪುನೀತ್ ರಾಜ್ಕುಮಾರ್ದು ಓಡ್ಲಿ ಕನ್ನಡ ಮೂವಿ. ಈ ಮೂವಿ ಇದೊಂದೇ ಥಿಯೇಟ್ರಲ್ಲಿ ಬಿಟ್ಟು ತಂದಿಗೆ ತಮಾಷೆ ನೋಡ್ದಂಗೆ ಆಯ್ತೈತೆ. ನಿಮಗೆ ಗೊತ್ತು, ಡಿ ಬಾಸ್ ಫ್ಯಾನ್ಸೇ ಸರಿ ಇಲ್ಲ ಅಂತ ಹೇಳಕ್ಕೆ
ಅದು ಆಗಬಾರ್ದು ಅಂತ ಸರ್. ಯಾಕಂದರೆ ಡಿ ಬಾಸ್ ಫ್ಯಾನ್ಸ್ ಹಂಗೆ ಮಾಡ್ತಾರೆ ಹಿಂಗೆ ಮಾಡ್ತಾರೆ ಅಂತ ಹೇಳ್ತಾರೆ, ಮಾಡೋರು ಯಾರು ಅಷ್ಟೇ ಸರ್, ಇದೇನಿಲ್ಲ.
ಕನ್ನಡ ಫಿಲಮ್ ಇಂಡಸ್ಟ್ರಿ ಆಪೋಸಿಟ್ ನಿಂತ್ಕೊಂತಾರೆ ಅಂತ ಹೇಳ್ತಾರೆ. ಬೇಕಿರ್ಲಿಲ್ಲ ಅಂತ ನಾವು ಹೇಳ್ತಾ ಇರೋದು.
ಆಯ್ತು. ಈಗ ನೀವೆಲ್ಲ ಒಳ್ಳೆ ಬೆಳವಣಿಗೆ ನೀವು ಹೇಳ್ತಾ ಇರೋದು ಚೆನ್ನಾಗಿದೆ. ಬಟ್ ಅದನ್ನ ನೀವು ಇವ್ರ ಹತ್ರ, ಮ್ಯಾನೇಜ್ಮೆಂಟ್ ಹತ್ರ ಮಾತಾಡಿ ಮಾಡಿ.
ಇಲ್ಲ ಸರ್, ನಾವೆಲ್ಲ ಸರ್ ಈಗ
ಇಲ್ಲೆಲ್ಲ ನ್ಯೂಸ್ ಸ್ಟಾರ್ಟ್ ಮಾಡಕ್ ಹೋಗ್ಬೇಡಿ.
ಇಲ್ಲ
ನೋಡಿ, ಈಗ
ಸರ್ ಸರ್
ಇಲ್ಲ ಸರ್, ಸರ್
ಎಲ್ಲರೂ ಟಿಕೆಟ್
ಇಲ್ಲ ಸರ್.
ನಾವು ಸರ್ ಈಗ ನ್ಯೂಸಸ್ ಮಾಡ್ಕೊಳ್ಳಲ್ಲ
ತಗೊಂಡಿದ್ದೀವಿ ಸರ್, ಎಲ್ಲರೂ ಟಿಕೆಟ್ ತಗೊಂಡಿದ್ದೀವಿ, ಯಾರು ಟಿಕೆಟ್ ತಗೊಂಡಂಗೆ ಏನಿಲ್ಲ ಅಂದ್ರೂ ಹೋಗಲ್ಲ ಅಂತ ಡಿಸೈಡ್ ಮಾಡಿದ್ರು.
ಹಾಂ,
ಯಾಕಂದ್ರೆ ಸುಮ್ಮನೆ ಬಿಡಬಾರ್ದು, ಹೇಳ್ಬೇಕು ನೀಟಾಗಿ ಒಂದು ಒಳ್ಳೆ ಡೇಟಿಗೆ ಬಿಡಬೇಕು.
ಸರ್. ಯಾಕೆಂದರೆ ಸರ್ ಈಗ ಒಂದು ಸಿನಿಮಾ ಬಿಟ್ಟಿದೆ ಸರ್. ಈಗ ಅವರು ತಿಂಗಳಾನ್ಗಂಟ್ಲಿಂದ ಅವ್ರ ಅಭಿಮಾನಿಗಳು, ಅವ್ರ ಫ್ಯಾನ್ಸ್, ಅವ್ರ ಬರ್ಡೇ ಇದೆ ಅಪ್ಪು ಸರ್ದು. ಈ ಟೈಮಲ್ಲೂ ಬೇಕಂತ ಕಾಂಟ್ರವರ್ಸಿ ಆಗಲಿ ಅಂತ ಬಿಟ್ಟಂಗಲ್ವ ಸರ್ ಸಿನಿಮಾ ಇದು? ಅದನ್ನು ಬೇಡ ಅಂತ ಇರೋದು ನಾವು.
ಇನ್ನ ಹೋದ್ ತಿಂಗಳು ಬಿಟ್ಟಿದ್ರು, ನಮ್ಮ ಬಾಸ್ ಬರ್ತಡೇ ಇತ್ತು, ಓಕೆ.
ಹಾಂ, ಬೇರೆ ಡೇಟಿಗೆ ಬಿಡಬೇಕಾಗಿತ್ತು, ಈ ಡೇಟಿಗೆ ಬೇಕಾಗಿರಲಿಲ್ಲ ಸರ್ ಸಿನಿಮಾ.
ಈಗ ಏನೂ ಇಲ್ಲ ಸರ್, ಸುಮ್ ಬಿಟ್ಟವ್ರೆ, ಸುಮ್ ತೆಗೆದು ಬಿಟ್ಟವ್ರೆ ಯಾರೋ ಬೇಕು ಅಂತ, ಬೇಕೇ ಇರಲಿಲ್ಲ.
ಎಲ್ಲ ಅಭಿಮಾನಿಗಳು ಆಯ್ತು, ಎಲ್ಲ ಒಂದೇ ಅಭಿಮಾನಿಗಳೆಲ್ಲ
ಎಲ್ಲ ಒಂದು ಸರ್, ಕನ್ನಡ ಇಂಡಸ್ಟ್ರಿ ಬೆಳಿಬೇಕು ಸರ್.
ಕನ್ನಡ ಇಂಡಸ್ಟ್ರಿಗೆ.
ಸರ್ ಕನ್ನಡ ಅಂದಾಗ ನಾವೆಲ್ಲ ಒಂದೇ ಸರ್. ಇಲ್ಲಿ ಏನಾಗುತ್ತೆ ಅಂದರೆ ಇಂಥ ವಿಷಯದಲ್ಲಿ ತಂದಿಕ್ಕು ತಮಾಷೆ ನೋಡ್ದಂಗೆ ಇರುತ್ತೆ.
ಇದು ಒಂದು ಇಕ್ಬಿಟ್ಟು ತಂದಿಗೆ ತಮಾಷೆ ನೋಡ್ತವ್ರೆ
ಇಲ್ಲಿ ಯಾರೋ ತಿಳಿದಿರೋರು ಏನೋ ಒಂದು ಮಾತಾಡ್ಬಿಡ್ತಾರೆ, ಅದನ್ನು ದೊಡ್ಡದಾಗಿ ತೊಗೊಂಡು ಕಾಂಟ್ರವರ್ಸಿ ಆಗುತ್ತೆ. ಅದು ಮಾಡೋರು ಯಾರು ಸರ್? ಇಂಥವ್ರು ರಿಲೀಸ್ ಮಾಡಿ ಮಾಡೋಂಥವ್ರು.
Thank you. ಒಂದು ನಿಮಿಷ ಹೇಳ್ತೀನಿ, ಬಟ್ ಇಲ್ಲ ನ್ಯೂಸ್ ಮಾಡಕ್ ಹೋಗ್ಬೇಡಿ.
ಸರ್. ಯಾರು
ಇಲ್ಲ ಸರ್.
ಇಲ್ಲ ಇಲ್ಲ ಸರ್, ಇಲ್ಲ
ಏನಾಯ್ತು ಅಂದ್ರೆ ಹೇಳಲ್ಲ, ನೀವೇನಾಯ್ತು ಅಂದ್ರೆ ನೀವು ಮ್ಯಾನೇಜ್ಮೆಂಟ್ ಜೊತೆ ಮ್ಯಾನೇಜ್ಮೆಂಟ್ ಕೇಳಿ, ಮ್ಯಾನೇಜ್ಮೆಂಟ್ ಕೇಳ್ಬಿಟ್ಟು ಬೇಕಾದ್ರೆ ಅದನ್ನ ನೀವೇನು ಮಾಡ್ಕೊಳ್ಳಿ.
ಸರ್, ಇಲ್ಲಿ Okay okay sir.
But ಇಲ್ಲಿ ಮತ್ತೆ ನಿಮ್ಮ ಫ್ಯಾನ್ಸು ಅವ್ರ ಫ್ಯಾನ್ಸು ಬೇರೆ
ಇಲ್ಲ ಸರ್,
ಇಲ್ಲ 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 ಸರ್,
ಇಲ್ಲ ಸರ್.
ಸರ್ ಈಗ ನಾವು ಒಂದೇ ಸರ್ ಡಿಸಿಷನ್ ಮಾಡಿರೋದು ಏನಿಲ್ಲ, ಒಳಗಡೆ
ಇಲ್ಲ ಇಲ್ಲ ಇಲ್ಲ, ಆ ಥರ ಯಾವುದೂ ಇಲ್ಲ ಸರ್.
ಅದಕ್ಕೆ ಆಮೇಲೆ ಆಯ್ತು.
ಹೋಗಲ್ಲ ಅಂತ ಅಷ್ಟೇ ಇರೋದು ನಮ್ದು.
ಬಟ್ ಇದು ಬೇಡ, ಇದೇನು ಅವಶ್ಯಕತೆ ಇಲ್ಲ.
ಹಾಂ
ಇದು ಅವಶ್ಯಕತೆ. ನೀವು ಇಲ್ಲಿ ಪಬ್ಲಿಸಿಟಿ ತಗೊಳ್ಳೋದು ಮತ್ತೆ ಇದು ಅವಶ್ಯಕತೆ ಇಲ್ಲ. ನೀವು ಮಾತುಕತೆ ಇದ್ರೆ ಸ್ವಚ್ಛ ಮ್ಯಾನೇಜರ್ ಕಳಿಸ್ತೀನಿ, ಹೊರಗಡೆ ಕೂತು ಮಾತಾಡಿ. ಇದನ್ನ ಇಲ್ಲಿ ಡಿಸ್ಪೋಸಲ್ ಮಾಡಿ. ಇದು
ಓಕೆ, ಡಿಸ್ಟ್ರಿಬ್ಯೂಟರ್.
ಓಕೆ ಸರ್, ಮಾಡ್ತೀವಿ ಸರ್.
ನಾನು ಹೇಳೋದು ಕೇಳಿದೆ.
ಹಾಂ.